ನೋಡಿ
ಕೋಡೆ
ಮಾಡ
ಅಂದ್ ಮನಸ್ಸಿನ ವ್ಯವಸ್ಥೆ ಇತ್ತು.
ಪೂರ ಪೊರ್ಲಾತ ನೀರ್ನ
ಎನ್ನ ವ್ಯವಸ್ಥೆ ದೇವರ್ನ ಈರೆ ಮಲ್ಪಾರ.
ಜಗನ್ಮಾತೆ ಸಾವಿರ ಸೀಮೆ ಒಡತಿ ರಾಜರಾಜೇಶ್ವರಿ ಸಾಯಿಗೆ ಸ್ಮರಿಸುತ್ತಾ, ನಾವು SPYSS ಎಂದು ಯೋಗ ಸಂಸ್ಥೆ, ಇದು ಕರ್ನಾಟಕದಾದ್ಯಂತ ಹಲವಾರು ಶಾಖೆಗಳನ್ನು ಹೊಂದಿದೆ. ಈಗ ವಿಶೇಷವಾಗಿ ಗ್ರಾಮಾಂತರದಿಂದ ನಾವು ರಾಮಕೃಷ್ಣ ಶಾಖೆ ಪೊಳಲಿ, ಇಲ್ಲಿಂದ 14 ಶಾಖೆಗಳನ್ನು ಹೊಂದಿದ್ದೇವೆ. ಸುಮಾರು 1000 ಸಂಖ್ಯೆಯ ಯೋಗ ಬಂಧುಗಳು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ತಾರೀಕು 3 ತಾರೀಕಿನಿಂದ ನಿರಂತರವಾಗಿ ಸ್ವಚ್ಛತೆಯ ಬಗ್ಗೆ, ಸ್ವಚ್ಛತೆ ಅಂದರೆ ಪ್ರತಿಯೊಂದು ನಾವು ಮೊದಲು ಬೇರೆ ಬೇರೆ ಕಡೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೆವು. ಇದು ನಮ್ಮ ಗ್ರಾಮಾಂತರದಲ್ಲಿ ಬ್ರಹ್ಮಕಲಶೋತ್ಸವದ ಸಮಿತಿಯಲ್ಲಿ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಈ ದೇವಿಯ ಸಾನ್ನಿಧ್ಯದಲ್ಲಿ ನಾವು ಪರಿಪೂರ್ಣವಾಗಿ ಈ ತಾಯಿಯ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಜಿಲ್ಲಾ ಸಮಿತಿಯ ನಿರ್ದೇಶನದಂತೆ ನಾವು ಪ್ರತಿದಿನ 100, 150 ಮಂದಿ ಯೋಗ ಬಂಧುಗಳು ಭಾಗವಹಿಸ್ತೇವೆ. ಒಂದೊಂದು ಸಂಚಾಲಕರು ಒಂದೊಂದು ದಿವಸಕ್ಕೆ ಮಾಡಿದ್ದೇವೆ. ನಾವು ವೇದಿಕೆ ಹತ್ತಿರ ಸ್ವಚ್ಛತೆ, ಅನ್ನಪ್ರಸಾದ ಹತ್ತಿರ ಸ್ವಚ್ಛತೆ ಮತ್ತು ಪಾಕಶಾಲೆಯಲ್ಲಿ, ವಿಶೇಷವಾಗಿ ಪಾಕಶಾಲೆಯಲ್ಲಿ ತುಂಬ ಅಂದರೆ ಅಲ್ಲಿ ವೇಸ್ಟೇಜ್ಗಳು ತುಂಬ ಇರ್ತದೆ, ಅದನ್ನು ಸಾಗಿಸುವಂಥದ್ದು ಎಲ್ಲರೂ ಅಕ್ಕನವರು ಪರಿಪೂರ್ಣವಾಗಿ ಜೋಡಿಸ್ತಾರೆ. ಮತ್ತು ರಸ್ತೆ ಗುಡಿಸುವಂಥದ್ದು ಇರಲಿ, ಅದಲ್ಲದೆ ಇನ್ನಿತರ ಕೆಲವು ಟಾಯ್ಲೆಟ್ನಲ್ಲಿ ಕೂಡ ನಾವು ಸೇವೆ ಅಲ್ಲಿ ಕೂಡ ಸ್ವಚ್ಛತೆಯನ್ನು ಕಾಪಾಡಿದ್ದೇವೆ. ನಮ್ಮ ಹತ್ರ ಮಣಿ ಅಂತ ಇದ್ದಾರೆ, ಮಣಿಯವರು ಸುಮಾರು ಅವರು ಒಂದು 10-20 ಮಂದಿ ಜೋಡಿಸ್ತಾರೆ. ಅವರು ಟಾಯ್ಲೆಟ್ ಎಲ್ಲ ಜೋಡಿಸ್ತಾರೆ. ಮೈಸೂರಿನಿಂದ ಬಂದಿದ್ದಾರೆ ಅವರು. ಅದಲ್ಲದೆ ಇಲ್ಲಿ ನಾವು ಉಗ್ರಾಣದಲ್ಲಿ ಎಲ್ಲ ಇರುವ ಕಸ ಇಳುವರಿ, ಅದೇ ರೀತಿ ಪಾರ್ಕಿಂಗ್ ಅಂದರೆ ಸಾಧಾರಣ ಇದು 1.5 ಕಿಲೋಮೀಟ್ರ್ ಇದೆ. ಬೆಳಿಗ್ಗೆ ನಾವು 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಜವಾಬ್ದಾರಿ. ಆದರೆ ಯೋಗ ಬಂಧುಗಳಿಗೆ ಅವರ ಸ್ವಯಂ ಪ್ರೇರಿತವಾಗಿ 1.5 ಗಂಟೆ ಜಾಸ್ತಿ ಇಲ್ಲಿ ಎಲ್ಲ ಸೇರ್ತಾರೆ. ಮರಿ ಮಕ್ಕಳು ಎಲ್ಲ ನೀವು ನೋಡಿರ್ಬೋದು, ಅಲ್ಲೆಲ್ಲೆಲ್ಲ ನಾವು ಬೋರ್ಡ್ಗಳನ್ನೆಲ್ಲ ಹಾಕಿದ್ದೇವೆ, ಅನ್ನದ ಬಗ್ಗೆ, ರೈತರ ಬಗ್ಗೆ, ಮತ್ತು ಸ್ವಚ್ಛತೆಯ ಬಗ್ಗೆ. ಇದು ನಮಗೆ ನಿಜವಾಗಿ ಯೋಗ ಸಂಸ್ಥೆ ನಮಗೆ ಕೊಟ್ಟಂಥ ಶಿಕ್ಷಣ, ಪ್ರತಿಯೊಬ್ಬರಿಗೂ ಕೊಟ್ಟ ಶಿಕ್ಷಣ. ನಾವು ಸಾಧಾರಣ ನಮ್ಮಷ್ಟಕ್ಕೆ ಜೀವನ ಮಾಡ್ತಿದ್ದದ್ದು ಬದಲಾವಣೆಗೆ ಒಂದು ಇದು ರೂಪ. ನಾವು SPYSಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಆ ತಾಯಿಯ ಸೇವೆಗೆ ನಾವು ತುಂಬ ಮಂದಿ ಒಳ್ಳೆಯ ಸ್ಪಂದನೆ ಕೂಡ ಕೊಡ್ತಾರೆ. ನಮ್ಮ ಒಟ್ಟಿಗೆ ನಮ್ಮ ಮಹಾಲಿಂಗೇಶ್ವರದ ಸಂಚಾಲಕರು ಇದ್ದಾರೆ, ಜಿಲ್ಲಾ ಸೇವಾ ಸಂಘಟನಾ ಪ್ರಮುಖರಿದ್ದಾರೆ, ನಮ್ಮ ದೀಪಕ್ ಅಣ್ಣ ಕೂಡ ಇದ್ದಾರೆ. ಇಲ್ಲಿ ಎಲ್ಲರೂ ಚಿಕಿತ್ಸಾ ಪ್ರಮುಖರಾದ ಅಶೋಕ್ ಅಣ್ಣ ಕೂಡ ಇದ್ದಾರೆ. ಹಾಗೆ ಧರಣೀಶ್ ಅಣ್ಣ ಭಜನೆ ಸಂಚಾಲಕರು ನಮ್ಮದು, ದಾಮೋದರಣ್ಣ ಪ್ರಮುಖರು ಎಲ್ಲರೂ ಇದ್ದಾರೆ. ಬಬಿತಕ್ಕ ಇರ್ಬೋದು, ಹಲವಾರು ಹೊಸ ಯೋಗ ಬಂಧುಗಳು, ಹೊಸ ಶಾಖೆಯ ಶಂಕರಣ್ಣ ನಮಗೆ ವಿಶೇಷವಾಗಿ ಸೇವಾ ಬ್ರಿಗೇಡ್ ಶಾಖೆಯ ಪ್ರಮುಖರು, ಹಾಗೆ ನಮ್ಮ ವಲಯದ ಸಹ ಸಂಚಾಲಕರಾದ ಉಮೇಶ್ ಅಣ್ಣ ಕೂಡ ಇದ್ದಾರೆ. ಹಾಗೆ ಮುಂದೆ ಒಂದು 2-3 ವಿಚಾರಗಳ ಬಗ್ಗೆ ನಮ್ಮ ಸಂಘಟನೆ ಪ್ರಮುಖರು ಮಾತಾಡಲಿಕ್ಕಿದ್ದಾರೆ. ಅವಕಾಶ ಅವರಿಗೆ ಕೊಡುವಂತ ಜಿಲ್ಲಾ ಇಲ್ಲಿಯ ಇದು ಪ್ರೇರಣೆ ನಮಗೆ ಎಲ್ಲರೂ.
ಹರಿ ಓಂ. ನಾವು SPYC registered Karnataka Netravati ವಲಯ ಮಂಗಳೂರು ನಗರ ಈ ಸಮಿತಿಯಿಂದ ಸುಮಾರು ಮಂಗಳೂರು 6 ವಲಯಗಳಿದ್ದು ಮಂಗಳೂರಲ್ಲಿ ಇಲ್ಲಿನ ಸುಮಾರು 150 ಶಾಖೆಗಳಿದೆ. ಅದರಲ್ಲಿ ಇಷ್ಟರವರೆಗೆ ನಾವು 3 ತಾರೀಕಿನಿಂದ ಇವತ್ತಿನವರೆಗೆ ನಿರಂತರ ಸೇವೆಯಲ್ಲಿದ್ದೇವೆ. ನಾಳೆಯಿಂದ ಕೂಡ ನಾವು 14 ತಾರೀಕಿನವರೆಗೆ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ನಿರಂತರವಾಗಿ ಸ್ವಚ್ಛತೆಯ ತಂಡದ ಜೊತೆ ತುಂಬ ಸಕ್ರಿಯವಾಗಿ ಯೋಗ ಬಂಧುಗಳು ತಾಯಿಯ ಸೇವೆ ಅಂತೇಳಿ ಶರಣಾಗತಿಯಿಂದ ಮಾಡ್ತಾ ಇದ್ದಾರೆ. ಜೊತೆ ಎಲ್ಲ ಊರಿನವರೆಲ್ಲರೂ ನಮ್ಮ ಜೊತೆ ಸ್ಪಂದನೆ ಕೊಡ್ತಾ ಇದ್ದಾರೆ. ಪಾಕಶಾಲೆಯಲ್ಲಿ ಆಗಲಿ, ಉಗ್ರಾಣದಲ್ಲಿ ಆಗಲಿ, ದೇವಸ್ಥಾನದ ಆಡಳಿತ ಮಂಡಳಿಯವರಾಗಲಿ, ಎಲ್ಲ ಕಡೆ ಕೂಡ ಒಂದು ಒಳ್ಳೆ ರೀತಿ ಉತ್ತಮ ಸ್ಪಂದನೆ ಜೊತೆಗೆ ನಮ್ಮ ಜೊತೆ ಒಂದು ಕೈ ಜೋಡಿಸಿಕೊಂಡು ಎಲ್ಲರೂ ಮುಂದುವರಿಸ್ತಾ ಇದ್ದಾರೆ. ಅದರ ಜೊತೆಗೆ ನಾವು 6 ವಲಯಗಳಿಂದ ಜೋಡಿಸಿಕೊಂಡು ದಿನಕ್ಕೆ ಒಂದು 150 ಮಂದಿ ಯೋಗ ಬಂಧುಗಳು ಭಾಗವಹಿಸ್ತಾ ಇದ್ದಾರೆ ಇದರ ಸೇವೆಯಲ್ಲಿ. ಇನ್ನು ಮುಂದಿನ ದಿನದಲ್ಲಿ ಶುಕ್ರವಾರವೂ ಕೂಡ ಒಂದು 200ರಷ್ಟು ಸಂಖ್ಯೆ ಸೇರ್ತಾ ಇದ್ದೇವೆ. ಆದಿತ್ಯವಾರ 10 ತಾರೀಕು ಪುನರ್ ಪ್ರತಿಷ್ಠೆಯಂದು, ತಾಯಿಯ ಪುನರ್ ಪ್ರತಿಷ್ಠೆಯಂದು ಸುಮಾರು 500ರಷ್ಟು ಯೋಗ ಬಂಧುಗಳಲ್ಲಿ ಸೇರ್ತಾ ಇದ್ದೇವೆ. ಇಲ್ಲಿ ತುಂಬ ಸ್ವಚ್ಛತೆ ಕಾರ್ಯಗಳಿಗೆ ಸಂಪೂರ್ಣವಾಗಿ ಭಾಗಿಯಾಗ್ತಾರೆ. ಅದರ ಜೊತೆ ಬ್ರಹ್ಮಕಲಶೋತ್ಸವದತ್ತು ಸುಮಾರು 1,000ದಷ್ಟು ಯೋಗ ಬಂಧುಗಳು ನಮ್ಮದು ಸಕ್ರಿಯವಾಗಿ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಈಗಾಗಲೇ ಹೆಸರುಗಳನ್ನೆಲ್ಲ ನೋಂದಾಯಿಸಿದ್ದಾರೆ. ನಾವು ದಿನಕ್ಕೆ 1-2 ಶಾಖೆಯಂತೆ ಈಗ ಒಟ್ಟಿಗೆ ಒಂದು 18 ಶಾಖೆಗಳ ಹೆಸರುಗಳು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿದೆ. ಹಾಗಾಗಿ ಒಳ್ಳೆಯ ರೀತಿಯ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ತಾಯಿಯು ನಮಗೆಲ್ಲರಿಗೂ ಪೂರ್ಣ ಅವಕಾಶ ಕೊಟ್ಟಿದ್ದಾರೆ, ಅದನ್ನು ಎಲ್ಲರೂ ಸದುಪಯೋಗ ಪಡಿಸ್ತಾ ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಸ್ಪಂದನೆಯನ್ನು ಕೊಟ್ಟಂಥ ಕ್ಷೇತ್ರದ ಆಡಳಿತ ಮಂಡಳಿಯವರು ತಮಗೆಲ್ಲರಿಗೂ ನಾವು ಪ್ರೀತಿಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಹರಿ ಓಂ.
ಹರಿ ಓಂ. ಸಂಸ್ಕಾರ ಸಂಘಟನೆ ಸೇವೆ ಎನ್ನುವ ಧ್ಯೇಯವಾಕ್ಯವನ್ನು ಇಟ್ಕೊಂಡಂಥ ನಾವು ಈ SPYSS register Karnataka Netravati ವಲಯ ಮಂಗಳೂರು ಈ ಗ್ರಾಮಾಂತರದ ಕಾವೇಶ್ವರದ ಉಪವಲಯದಲ್ಲಿ ನಮ್ಮ ಶ್ರೀ ರಾಜರಾಜೇಶ್ವರಮ್ಮನವರ ಬ್ರಹ್ಮಕಲಶೋತ್ಸವ ಪ್ರಯುಕ್ತವಾಗಿ ನಡೀತಿರುವಂಥ ಈ ಸ್ವಚ್ಛತೆಯ ಕಾರ್ಯಕ್ರಮ, ಅಂದರೆ ಇಲ್ಲಿ ನಮಗೆ ಈ ಸಮಿತಿ ನೀಡಿರೋದು ಸ್ವಚ್ಛತೆ ಸಮಿತಿ ಅಂತೇಳಿ. ಆ ಸ್ವಚ್ಛತೆ ಸಮಿತಿಯಲ್ಲಿ ನಾವು ಎಲ್ಲರೂ ವಲಯದ ಎಲ್ಲ ಯೋಗ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದಿನಕ್ಕೆ 100ರಿಂದ 150 ಬಂದು ಭಾಗವಹಿಸುವುದರಿಂದ ಪ್ರತಿ ಒಂದು ಗಲ್ಲಿ ಗಲ್ಲಿಯಲ್ಲಿ ಅಂತ ಇರುವಂಥ ಅಂಗಡಿಗಳ ಮುಂಗಟ್ಟುಗಳಾಗಿರ್ಬೋದು, ಅಲ್ಲಿ ಬಿಸಾಕುವಂಥ ಕಸಗಡ್ಡಿಗಳಾಗಿರ್ಬೋದು, ಸಂತೆಗಳಿಂದ ಆಗಿರ್ಬೋದು, ವಾಹನ ಜಾಗದಲ್ಲಿರುವಂಥ ಕಸಗಡ್ಡಿಗಳಾಗಿರ್ಬೋದು, ಆ ಅನ್ನಛತ್ರದಲ್ಲಿ ಆಗಿರ್ಬೋದು, ಅಥವಾ ಪಾಕಶಾಲೆಯಲ್ಲಿ ಆಗಿರುವಂಥದ್ದಾಗಿರ್ಬೋದು, ಉಗ್ರಾಣದಲ್ಲಿ ಆಗಿರುವಂಥದ್ದು, ಪ್ರತಿಯೊಂದು ಮೂಲೆ ಮೂಲೆಗಳು ಶೌಚಾಲಯಗಳಲ್ಲಿ ಆಗಿರ್ಬೋದು, ಅದನ್ನು ತಗೊಂಡು ಹೋಗಿ ಇನ್ನೊಂದು ಕಡೆ ಹೋಗಿ ನಾವು ಡಂಪ್ ಮಾಡುವಂಥದ್ದು ವ್ಯವಸ್ಥೆಗಳಾಗಿರ್ಬೋದು, ಅದಕ್ಕೆ ಸಿಕ್ಕಿದಂಥ ಸೌಕರ್ಯಗಳನ್ನು ನಾವು ಎಷ್ಟು ಸೌಕರ್ಯ ಸಿಕ್ಕಿದ್ದೋ ಆ ಸೌಕರ್ಯಗಳನ್ನು ಮಾತ್ರ ಉಪಯೋಗಿಸಿಕೊಂಡು ನಾವು ಉತ್ತಮ ರೀತಿಯಲ್ಲಿ ನಾವು ಎಲ್ಲ ನಮ್ಮ ಯೋಗಗಳೊಂದು ಉತ್ತಮ ಸ್ಪಂದನೆಯನ್ನು ಕೊಡೋದ್ರಿಂದ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗ್ತಾ ಇದ್ದೀವಿ ಅನ್ನುವಂಥ ಭಾವನೆ ನಮ್ಮಲ್ಲಿ ಬಂದಿದೆ. ಆದ್ದರಿಂದ ನಮ್ಮ ಈ ಬ್ರಹ್ಮಕಲಶದಲ್ಲಿ ನಮಗೆ ಸಿಕ್ಕಿರುವಂಥ ಸ್ವಚ್ಛತಾ ಸಮಿತಿಯಲ್ಲಿ ನಮಗೆ ಮುಖ್ಯವಾಗಿ ನಾವು ನೆನೆಸ್ಕೋಬೇಕಾಗಿರೋದು ಕಿರಣ್ ಅವರು ನಮಗೆ ನಮ್ಮನ್ನು ಮುಂದಾಳತ್ವದಲ್ಲಿ ನಾವೆಲ್ಲವನ್ನು ಸುಸೂತ್ರವಾಗಿ ಕ್ರಮಬದ್ಧವಾಗಿ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೇವೆ. ಸಮಿತಿ ನಮಗೆ ಈ ಒಂದು ಅವಕಾಶ, ಸಮಿತಿಯಲ್ಲಿ ಏನಾಗಿದೆ, ನಾವು ಮೊದಲು ತಿಳ್ಕೊಂಡಿದ್ದು ನಾವು ನಮ್ಮ ಪ್ರಸಾದ ಬಡಿಸುವಂಥದ್ದು, ಅದನ್ನು ನಾವು ಭಾಳ ಉತ್ಸುಕತೆಯಿಂದ ನಾವು ಪ್ರೀತಿಯಿಂದ ಸ್ವಾಗತ ಮಾಡಿದ್ದು. ಆದರೆ ನಮಗೆ ಕೊನೆ ಸಿಕ್ಕಿದ್ದು ಸಮಿತಿಯಲ್ಲಿ ದೊಡ್ಡ ನಮ್ಮ ಮುಖ್ಯ ಸಮಿತಿಯವರು ಹೇಳೋದು, ನೀವೆಲ್ಲ ಯೋಗ ಬಂಧುಗಳು ಸ್ವಚ್ಛತೆಯ ಬಗ್ಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀರಿ, ಅದರಿಂದ ನೀವು ಸ್ವಚ್ಛತೆಯ ಸಮಿತಿಗೆ ನೀವು ಸೇರ್ಕೊಳ್ಳಿ ಅನ್ನೋದಕ್ಕಾಗಿ ನಾವು ಪ್ರೀತಿಯಿಂದ ಇದನ್ನು ಸ್ವೀಕಾರ ಮಾಡೋದು. ಅದರಿಂದ ನಾವು ಹೇಳಿದಾಗ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು 7 ಗಂಟೆಯಿಂದ ರಾತ್ರಿ 8:30 9 ಗಂಟೆವರೆಗೂ ಎಲ್ಲರೂ ಯೋಗ ಬಂಧುಗಳು ಪ್ರೀತಿಯಿಂದ ಯಾವ ಕೆಲಸ ಹೇಳಿದರೂ ಕೂಡ ಅದು ಆಗೋದಿಲ್ಲ ಇದು ಆಗೋದಿಲ್ಲ ಅಂತ ಹೇಳೋದಿಲ್ಲ, ಎಲ್ಲವನ್ನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಬರೋದ್ರಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳು ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದರಿಂದ ನಮ್ಮ ಎಲ್ಲ ಸಮಿತಿಗಳಿಗೂ, ಈ ಬ್ರಹ್ಮಕಲಶೋತ್ಸವ ಸಮಿತಿಗಳಿಗೂ ಹಾಗೂ ನಮ್ಮ ಈ SPYSS ಯೋಗ ಶಿಕ್ಷಣ ಸಮಿತಿಗೆ ನಾವು ಕೃತಾರ್ಥರಾಗಿರ್ತೇವೆ. ಹರಿ ಓಂ. ಹರಿ ಓಂ.
ಸಂಸ್ಕಾರ ಸಂಘಟನೆ ಸೇವೆ SPOSS register Karnataka Netravati ವಲಯ ಮಂಗಳೂರು ಇದರ ಗ್ರಾಮಾಂತರ ವಲಯದ ಯೋಗ ಬಂಧುಗಳು ಈ ಒಂದು ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವ ಪುನರ್ ಪ್ರತಿಷ್ಠಾ ಸಂದರ್ಭದ ಈ ಸೇವೆಯಲ್ಲಿ, ಸ್ವಚ್ಛತಾ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ನಾವು 6 ವರ್ಷದಿಂದ ಮಂಗಳೂರಿನಲ್ಲಿ ನಮ್ಮ ಸಮಿತಿ ತುಂಬ ಧಾರ್ಮಿಕ ಕೆಲಸಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದೆ. ತುಂಬ ಬ್ರಹ್ಮಕಲಶೋತ್ಸವಗಳಲ್ಲಿ ಅನ್ನಪ್ರಸಾದ ವಿತರಣೆಯ ಜವಾಬ್ದಾರಿಯನ್ನೇ ಇಷ್ಟರವರೆಗೆ ವಹಿಸ್ತಾ ಬಂದಿದ್ದೇವೆ. ಆದರೆ ಈ ಬಾರಿ ನಮ್ಮ ಸಮಿತಿಯ ಒಂದು ಸೇವೆಯನ್ನು ಗಮನಿಸಿದಂಥ ಕ್ಷೇತ್ರದ ಆಡಳಿತ ಮಂಡಳಿಯವರು ನಮಗೆ ಸ್ವಚ್ಛತೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಸ್ವಚ್ಛತೆಯ ಜವಾಬ್ದಾರಿಯನ್ನು ನಮ್ಮ ಗ್ರಾಮಾಂತರ ವಲಯದ ಎಲ್ಲ ಯೋಗ ಬಂಧುಗಳು ತುಂಬ ಉತ್ಕೃಷ್ಟವಾಗಿ ನೆರವೇರಿಸ್ತಾ ಇದ್ದಾರೆ. ದಿನಕ್ಕೂ ಒಂದು ಶಾಖೆಯವರು ಜವಾಬ್ದಾರಿಯನ್ನು, ಹಾಗೆ ನಮ್ಮ ಬೇರೆ ವಲಯದ ಇತರ 5 ವಲಯದ ಯೋಗ ಬಂಧುಗಳು ಕೂಡ ಒಂದೊಂದು ದಿನ ಈ ಕಾರ್ಯಕ್ರಮದಲ್ಲಿ, ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದೇವಿಯ ಸನ್ನಿಧಿಯಲ್ಲಿ ಯಾವುದೇ ನಮಗೆ ಕಷ್ಟ ಕಾರ್ಪಣ್ಯ ಇದ್ದರೂ ಆ ಸೇವೆಯಲ್ಲೇ ನಾವು ಭಕ್ತಿ ಅನ್ನೋದು, ಸೇವೆ ಕೂಡ ಒಂದು ವಿಧದ ಭಕ್ತಿ. ಆ ಸೇವೆಯ ಮೂಲಕವಾಗಿ ಕೂಡ ನಾವು ನಮ್ಮ ಸಮಿತಿಯ ಉದ್ದೇಶವೂ ಕೂಡ ಅದೇ, ಸಂಸ್ಕಾರವನ್ನು ನೀಡುವುದು, ಸಂಸ್ಕಾರಯುತವಾದಂತಹ ಜೀವನದಲ್ಲಿ ಸಂಘಟನೆಯನ್ನು ಪಡೆಯುವುದು. ಆ ಸಂಘಟನೆಯಿಂದಲೇ ಸೇವೆ, ಉತ್ಕೃಷ್ಟವಾದಂತಹ ಸೇವೆಯನ್ನು ನೀಡಲಿಕ್ಕೆ ಸಾಧ್ಯ. ಆ ಮೂಲಕವಾಗಿ ನಮ್ಮ ಸಮಿತಿಗೆ ಈ ಕ್ಷೇತ್ರದಲ್ಲಿ ಪುಣ್ಯಕ್ಷೇತ್ರ, ಅತ್ಯಂತ ದೊಡ್ಡ ಕ್ಷೇತ್ರ, ಒಂದು ತಿಂಗಳ ಪರ್ಯಂತ ಉತ್ಸವ ನಡೆಯುವಂಥ ಕ್ಷೇತ್ರ ಇದ್ದರೆ ನಮ್ಮ ಇಡೀ ದೇಶದಲ್ಲೇ ಈ ಕ್ಷೇತ್ರ ಮಾತ್ರ ಅಂತ ಹೇಳ್ಬೋದು. ಬೇರೆ ಯಾವುದೇ ಕ್ಷೇತ್ರ ಇಲ್ಲ ಇಂತಹ ಜಾತ್ರೆ ನಡೆಯುವಂಥ ಕ್ಷೇತ್ರ. ಅಂತಹ ಪುಣ್ಯಕ್ಷೇತ್ರದಲ್ಲಿ ನಮಗೊಂದು ಸೇವೆಯ ಅವಕಾಶ ಸಿಕ್ಕಿದೆ. ಆ ಸೇವೆಯಲ್ಲಿ ನಾವೆಲ್ಲ ಧನ್ಯರಾಗಿದ್ದೇವೆ. ಇನ್ನು ಮುಂದೆಯೂ 14ನೇ ತಾರೀಕಿನವರೆಗೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಸೇವೆಯನ್ನು ನೀಡುವುದರ ಮೂಲಕ ನಮಗೆ ಈ ಕ್ಷೇತ್ರದ ಎಲ್ಲ ದೈವ ದೇವರುಗಳು ನಮಗೆಲ್ಲ ಆಯುರಾರೋಗ್ಯ ಸುಖ ಸಂಪದ ನೀಡಿ ನಮ್ಮಲ್ಲಿ ನಾವು ಮಾಡುವಂತಹ ಎಲ್ಲ ಸೇವೆಗಳಲ್ಲಿ ನಮಗೆ ಆಶೀರ್ವಾದವನ್ನು ನೀಡಲಿ ಅಂತ ತಾಯಿ ರಾಜರಾಜೇಶ್ವರಲ್ಲಿ ಬೇಡಿಕೊಳ್ತಾ ಮಾತಿಗೆ ವಿರಾಮವನ್ನು ನೀಡುತ್ತಾ ಇದ್ದೇನೆ. ಹರಿ ಓಂ.